Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ 10:30 ಆಗೈತಿ, ಟಿಫಿನ್ ಎಲ್ಲ ಆಯಿತು. ಈಗ ವ್ಲಾಗ ಶುರು ಮಾಡ್ಕೊಂಡಿನಿ. ಇವತ್ತಿನ ರುಟೀನು, ಇವತ್ತಿನ ವ್ಲಾಗು ಯಾವ ರೀತಿ ಹೋಗ್ತೈತಿ ಏನು ಅಂತ ನನಗೂ ಗೊತ್ತಿಲ್ಲ. ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ವ್ಲಾಗ್ ತೊಗೊಂಡು ಹೋಗ್ತೀನಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗಿನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ.
ಮುಂಚೆ ಎಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದವ್ರಿಗಾಗಿರ್ಬೋದು, ನನಗೆ ಪರಿಚಯ ಇದ್ದವ್ರಿಗಾಗಿರ್ಬೋದು, ವಿಡಿಯೋ ಮುಖಾಂತರ ಒಂದು ಮೋಟಿವೇಟ್ ಮಾಡ್ತಿದ್ದೆ. ಏನೇ ಆದರೂ ನಮ್ಮ ಕೆಲಸನ ನಾವು ಕರೆಕ್ಟಾಗಿ ಮಾಡಬೇಕು, ಸಕ್ಸಸ್ ಸಿಕ್ಕೇ ಸಿಗ್ತೈತಿ ಅಂತೇಳಿ. ಬಟ್ ಇತ್ತೀಚೆಗೆ ನಾನೇ ವಿಡಿಯೋಸ್ ಮಾಡೋದು ಹಾಕೋದು ಭಾಳ ಡಿಲೇ ಆಗ್ಲಕತ್ತದ, ಮೂಡ್ ಸ್ವಿಂಗ್ಸ್ ಆಗೋದು, ವಿಡಿಯೋ ಮಾಡೋದು ಅಷ್ಟು ಕಂಫರ್ಟೇಬಲ್ ಇಲ್ಲ. ಸೊ ಮತ್ತೆ ಬ್ಯಾಕಪ್ ತೊಗೊಂಡು ವಿಡಿಯೋ ಮಾಡೋಕೆ ನನಗೆ ಸ್ವಲ್ಪ ಲೇಟ್ ಆಗ್ತೈತಿ, ಟೈಮ್ ತೊಗೊಳತೈತಿ, ದಯವಿಟ್ಟು ಕ್ಷಮೆ ಇರಲಿ. ಮುಂಚೆ ಎಲ್ಲ ಅರ್ಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ನಿಮ್ಮ ಜೊತೆಗೆ ರುಟೀನ್ ಶೇರ್ ಮಾಡ್ತಿದ್ದೆ. ಮತ್ತು ಅದೇ ರೀತಿ ನಾನು ಇನ್ನು ಮುಂದೂ ಶುರು ಮಾಡ್ತೀನಿ. ನನ್ನ ಕಂಟಿನ್ಯೂ ರುಟೀನ್ ವ್ಲಾಗ್ಸ್ ನಿಮ್ಗೆ ಸಿಗ್ತಾವ. ಈಗ ನಾವು ಗಿಫ್ಟ್ ಗ್ಯಾಲ್ರಿಗೆ ಬಂದಿದ್ವಿ, ಯಾಕಂದ್ರೆ ಒಂದು ಗೃಹ ಪ್ರವೇಶ ಇತ್ತು, ಮನ್ಯಾಗ ಗಿಫ್ಟ್ ಇತ್ತು. ಸೊ ಅದು ರ್ಯಾಪ್ ಮಾಡಿಸ್ಕೊಂಡು ಹೋದ್ರಾಯ್ತಂತ ಬಂದು ರ್ಯಾಪ್ ಮಾಡಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಈಗ ಗೃಹ ಪ್ರವೇಶಕ್ಕೆ 2 ಡೇಸ್ ಬ್ಯಾಕ್ ಹೇಳೋಗಿದ್ರು. ಆಮೇಲೆ ಅವ್ರ ಮನೇಲಿ ಎಷ್ಟು ಫಂಕ್ಷನ್ಸ್ ಆದರೂ ಹೇಳಿರ್ತಾರೆ, ಪ್ರತಿಯೊಂದು ಫಂಕ್ಷನ್ಗೂ ಹೇಳಿರ್ತಾರೆ. ಸೊ ಹಸ್ಬೆಂಡ್ಗೆ ಕರ್ಕೊಂಡು ಬರ್ರಿ ಅಂತ. ಆಮೇಲೆ ಮನೆಗೆ ಬಂದು ಹೇಳೋಗಿರ್ತಾರೆ. ನಾನು ಜಾಸ್ತಿ ರೂಢಿ ಇಲ್ಲ ಎಲ್ಲ ಕಡೆ ಹೋಗೋದು, ಹಂಗಾಗಿ ಹೋಗಿರಲಿಲ್ಲ. ಈ ಸಲ ಕರ್ಕೊಂಡು ಬರಲೇಬೇಕು ಅಂತ ಹೇಳಿದರು. ಹಾಗಾಗಿ ಹೊಂಟಿದ್ವಿ. ಹೇಳಿರ್ತಾರೆ ಅಂದಮೇಲೆ ರೆಸ್ಪೆಕ್ಟ್ ಕೊಡಬೇಕಾಗ್ತೈತಿ ಅಂತೇಳಿ ರೆಡಿಯಾಗಿ ಈಗ ನಾವು ಬಂದೀವಿ ನೋಡಿರಿ. ಗೃಹ ಪ್ರವೇಶ ಮನೆ ಮಾತ್ರ ಸೂಪರಾಗೈತಿ, ಸಿಂಪ್ಲಿ ಸೂಪರ್ ಅಂತಲೇ ಹೇಳ್ಬೋದು. ಪೂಜೆನೂ ಅಷ್ಟೇ ಅಲ್ಟಿಮೇಟ್, ಭಾಳ ಇಷ್ಟ ಆಯಿತು. ಮನೆ ಅನ್ನೋದು ಎಲ್ಲರೂ ಒಂದು Dream house ನೋಡಿರಿ, ಅದು ಎಲ್ಲರಿಗೂ ಒಂದು ಕನಸು ಇದ್ದೇ ಇರ್ತೈತಿ, ನಮ್ಮ ಮನೆ ಹಿಂಗಿರಬೇಕು ಹಂಗಿರಬೇಕು ಅಂತೇಳಿ. ಸೊ ನಿಮಗೂ ಆ ರೀತಿ ಡ್ರೀಮ್ಸ್ ಇದ್ದರೆ ಆದಷ್ಟು ಜಲ್ದಿ ಫುಲ್ಫಿಲ್ ಆಗಲಿ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ಬಂದು ಗಿಫ್ಟ್ ಕೊಟ್ವಿ, ಹಸ್ಬೆಂಡ್ ನಾನು ಕೊಟ್ವಿ, because husband ವೀಡಿಯೋದಲ್ಲಿ ಬರೋರಂತ ಗೊತ್ತಲ್ಲ, ಹಾಗಾಗಿ ಅದು ಕ್ಲಿಪ್ಸ್ ಹಾಕಿಲ್ಲ ನಾನು. ಆಮೇಲೆ ನಮಗೂ ರಿಟರ್ನ್ ಗಿಫ್ಟ್ ಅಂತ ಕೊಟ್ಟರು. ಸೊ ಅದು ಥೀಮ್ ನನಗೆ ಭಾಳ ಇಷ್ಟ ಆಯಿತು ರಿಟರ್ನ್ ಗಿಫ್ಟ್ದು. ಸುಮ್ಮನೆ ಅದು ಇದು ಕೊಡೋಕ್ಕಿಂತಲ ಯೂಸ್ಫುಲ್ ಆಗೋ ರಿಟರ್ನ್ ಗಿಫ್ಟ್ ಕೊಟ್ಟರೆ ಎಲ್ಲರಿಗೂ ಖುಷಿ ಆಗ್ತೈತಿ ನಿಜವಾಗ್ಲೂ. ಅದು ನನಗೆ ಭಾಳ ಇಷ್ಟ ಆಯಿತು. ಆಮೇಲೆ ಊಟನೂ ಅಷ್ಟೇ ಭಾಳಂದ್ರೆ ಭಾಳ ಮಸ್ತಾಗಿತ್ತು. ಅಲ್ಲಿ ನಿಂತಾರ ನೋಡ್ರಿ ಹಿಂದ್ಗಡೆ ಬ್ಲೂ ಕಲರ್ ಸ್ಯಾರಿ. ಸೊ ಅವರ ಮನೆ ಗೃಹ ಪ್ರವೇಶ ಇದು. ಒಟ್ಟಿನಲ್ಲಿ ಅಟೆಂಡ್ ಆಗಿದ್ದಕ್ಕೂ ಚಲೋ ಅನ್ನಿಸ್ತು, ಖುಷಿ ಅನ್ನಿಸ್ತು. ನಾನು ಜಾಸ್ತಿ ಎಲ್ಲಿಗೇನು ಹೋಗ್ಬೇಕಾದ್ರೆ ರೆಡಿ ಆದಾಗ ನನ್ನ ಔಟ್ಫಿಟ್ ತೋರಿಸೋದೇ ಇಲ್ಲ, ಅದೊಂದು ಕಂಪ್ಲೇಂಟ್ಸ್ ಜಾಸ್ತಿ ಬರ್ತಾವೆ, ನಿಮ್ಮ ಔಟ್ಫಿಟ್ಸ್ ತೋರಿಸ್ರಿ ಅಂತ. ಈ ಸಾರಿ ಲಾಸ್ಟ್ ಇಯರ್ ಹಾಕ್ಕೊಂಡಿದ್ದೆ, ಮತ್ತು ಒಂದು ವರ್ಷ ಆದಮೇಲೆ ವೇರ್ ಮಾಡೀನಿ ಅಂತ ವೇರ್ ಮಾಡೀನಿ. ಸೊ ಯಾಕಂದ್ರೆ ನಂಗೆ ಪದೇ ಪದೇ ಹಾಕ್ಕೊಂಡಿದ್ದೆ ಹಾಕೋಕೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಂಗಾಗಿ ಒಂದು ಸಲ ಹಾಕ್ಕೊಂಡು ತೆಗೆದಿಟ್ಬಿಡ್ತೀನಿ, ಮತ್ತು ಭಾಳ ದಿನ ಆದಮೇಲೆ ಆ ಸಾರಿ ವೇರ್ ಮಾಡಿರ್ತೀನಿ.
ಆಮೇಲೆ ಪೂಜಾ ಅದು ದೇವ್ರ ಮನೆ ಅದೆಲ್ಲನೂ ಒಂದಿಷ್ಟು ಕ್ಲಿಪ್ಸ್ ತೊಗೊಂಡೆ. ಕಂಪ್ಲೀಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ ನನಗೆ. ಸೊ ಹಂಗಾಗಿ ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಈಗ ನಾವು ಬಂದ್ವಿ ಮನೆಗೆ, ನಮ್ಮ ಅಪಾರ್ಟ್ಮೆಂಟ್ಗೆ. ಭಾಳ ನಿಯರ್ ಆಗ್ತೈತಿ, ದೂರ ಏನು ಆಗಲ್ಲ. ಸೊ ಹಂಗಾಗಿ ವಾಕೇಬಲ್ ಐತೆ ಅಂತೇಳಿ ಹಾಗೆ ಹೋಗಿದ್ವಿ. ಬಂದಮೇಲೆ ಮತ್ತು ನಾನು ವ್ಲಾಗ ಕಂಟಿನ್ಯೂ ಮಾಡತ್ತೀನಿ. ಹಸ್ಬೆಂಡೂ ಬಂದಿದ್ರು ನನ್ನ ಜೊತೆ ವಾಪಸ್ ಮನೆಗೆ. ನಾನು ಬಿಟ್ಟು ಹೋದ್ರಾಯ್ತಂತ ಆಫೀಸ್ಗೆ. ನಾನು ಎಲ್ಲೂ ಒಬ್ಬಳೇ ಹೋಗಲ್ಲ. ಸೊ ಹಂಗಾಗಿ ಅವ್ರನ್ನ ಕರ್ಕೊಂಡೆ ಎಲ್ಲ ಕಡೆಯೂ ಹೋಗಿರ್ತೀನಿ. ಅವ್ರು ಫ್ರೀ ಇದ್ರಂತೂ ಕರ್ಕೊಂಡು ಹೋಗಿರ್ತೀನಿ, ಇಲ್ಲಾಂದರೆ ಎಲ್ಲೂ ಹೋಗಲ್ಲ ನಾನು. ಮನೆ ಆಯಿತು, ನಾನಾಯಿತು. ಅದಾದಮೇಲೆ ಹಾಸನ್ಗೆ ಹೋಗಿದ್ರು ಅವ್ರ ಕೊಲೀಗ್ ಒಬ್ಬರು, ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದಿದ್ದರು. Because ಯಾವಾಗಲೂ ನೀವೇ ತಿನ್ನಿಸ್ತೀರಿ ಮನೆಯಿಂದ ಊಟ ತೊಗೊಂಡು ಬಂದು ಅಂತೇಳಿ ಸ್ವೀಟ್ಸ್ ಕೊಟ್ಟು ಕಳಿಸಿದ್ರು. ಸೊ ಅದು ತೆಗೆದು ಡಬ್ಬಿಗೆ ಹಾಕಿದೆ. ಇದು ರೋಸ್ ಪೆಟಲ್ದಂತ ಅನ್ಕೊತೀನಿ ಸ್ವೀಟ್. ಇನ್ನೂ ತಿಂದಿಲ್ಲ, ಜಸ್ಟ್ ಡಬ್ಬಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಟೆ. ಸೊ ನನ್ನ ಫೇವ್ರೆಟ್ ಕಾಜು ಕತ್ಲಿ ನೋಡಿರಿ. ಆಲ್ಮೋಸ್ಟ್ ಎಲ್ಲದ್ರೊಳಗೂ ಶೇರ್ ಮಾಡಿರ್ತೀನಿ, ಯಾವಾಗ ಯಾವಾಗೆಲ್ಲ ತಿಂತಿರ್ತೀನಿ ಅವಾಗೆಲ್ಲ. ಇನ್ನು ನೈಟ್ ಡಿನ್ನರ್ಗೆ
ಇವತ್ತು ನಾನು ನೈಟ್ ಡಿನ್ನರ್ಗೆ ಪನ್ನೀರ್ ಮತ್ತು ಏನು ಗೋಧಿ ಹಿಟ್ಟಿಂದ ತಂದೂರಿ ರೊಟ್ಟಿ ಇಲ್ಲಾಂದ್ರೆ ಚಪಾತಿ ಮಾಡ್ಬೇಕಂತ ಮಾಡೀನಿ. ಮೊನ್ನೆನೇ ತೊಗೊಂಬಂದಿದ್ದೆ ಗ್ರೋಸರಿ ತರಾಗ, ಬಟ್ ಮಾಡೇ ಇಲ್ಲ. ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡ್ಯಾರ, ಹಂಗಾಗಿ ಈಸಿಯಾಗಿ ಬಳಸ್ಬೋದು ನಾವು. ನಾವು ಒಂದು ಏನು ಆ ಪನ್ನೀರು ತೊಗೊಂಡು ಬಂದು ಕಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಅನ್ನೋರು ಈ ರೀತಿ ಕ್ಯೂಬ್ಸೇ ಸಿಗ್ತಾವಲ್ಲ, ಆರಾಮಾಗಿ ತೊಗೊಂಡು ಬರ್ಬೋದು. ನಾನು ಇದು ಎರಡನೇ ಸಲ ಕ್ಯೂಬ್ಸ್ ತರೋದು. ಮಸ್ತ್ ಅದಾವ ಕ್ವಾಲಿಟಿ ಮಾತ್ರ. ಈಗ ಪನ್ನೀರ್ನಲ್ಲಿ ವೆರೈಟಿ ಜಾಸ್ತಿ ಬಂದವು, ವೇಟ್ ಲಾಸ್ ಮಾಡೋರ್ಗು ಬಂದವು. ಪ್ರೋಟೀನ್ ರಿಚ್ ಇರ್ತೈತೆ ಅಂತ ಹೇಳ್ತಾರೆ ಪನ್ನೀರ್ ಒಳಗೆ. ಸೊ ಅಟ್ಲೀಸ್ಟ್ ಇದು ವೀಕ್ಲಿ ಒನ್ಸ್ ಆರ್ 2 ಟೈಮ್ಸ್ ತಿಂದರೂ ಏನೂ ತೊಂದರೆ ಇಲ್ಲ. ಡಯಟ್ ಮಾಡೋರು 3 ಅಂದರೆ 2 ಡೇಸ್ ಒಂದು ಸಲ ತೊಗೊಂಡ್ರು ಭಾಳ ಒಳ್ಳೆಯದು ಪನ್ನೀರ್ ಅಂತೂ. ಬಟ್ ಫ್ರೆಶ್ ಇರಬೇಕದು, ಭಾಳ ದಿನದ ಇದ್ರೆ ತೊಗೊಳಕ್ಕೆ ಹೋಗ್ಬಾರ್ದು. ಫ್ರೆಶ್ ಇತ್ತಂದ್ರೆ ಆರಾಮಾಗಿ ನಾವು ತೊಗೊಳ್ಬಹುದು. ಈಗ ನಾನು ಪನ್ನೀರ್ ಗ್ರೇವಿ ಮಾಡಿ ಸಿಗ್ತೀನಂತ. ಪನ್ನೀರು ನಾನು ಪನ್ನೀರ್ ಪುಲಾವ್ನು ತೋರಿಸೀನಿ, ಪನ್ನೀರ್ ಗ್ರೇವಿನೂ ತೋರಿಸೀನಿ ಅನ್ಕೊತೀನಿ. ಭಾಳ ದಿನ ಆಯ್ತು. ಸೊ ನೋಡ್ತೀನಿ, ಟ್ರೈ ಮಾಡ್ತೀನಿ, ಸಾಧ್ಯ ಆದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಇದು ರೆಫ್ರಿಜಿರೇಟರಲ್ಲಿ ಇಟ್ಟಿರ್ತೀವಲ್ಲ, ಸ್ವಲ್ಪ ಹೊರಗಡೆ ಒಂದು 10 ಮಿನಿಟ್ಸ್ ಇಟ್ಟು ಆಮೇಲೆ ನಾವು ಇದು ಗ್ರೇವಿ ಮಾಡ್ಕೋಬೋದು. ಸಡನ್ನಾಗಿ ತೆಗೆದ ತಕ್ಷಣ ಮಾಡೋಕ್ಕೆ ಬರಲ್ಲ ನೋಡಿರಿ. ಈ ರೀತಿ ಫುಲ್ ಐಸ್ ಎಲ್ಲ ಆಗಿರ್ತೈತಿ, ಹಂಗಾಗಿ ಇದೆಲ್ಲ ಸ್ವಲ್ಪ ಮೆಲ್ಟ್ ಆಗಲಿ, ಆಮೇಲೆ ಮಾಡೋಣ ಅಂತ.
ಫ್ರೆಂಡ್ಸ್, ಇಲ್ಲಿ ಗ್ರೇವಿ ರೆಡಿ ಆಯಿತು. ಇದು ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಅಂತ ಅನಿಸ್ತೈತಿ ಮಾಡ್ಬೇಕಾದ್ರೆ. ರೆಸ್ಟೋರೆಂಟ್ ಡಾಬಾ ಸ್ಟೈಲ್ ಒಳಗೆ ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊತೈತಿ. ನನಗೆ ವಿಡಿಯೋ ಮಾಡೋಕೆ ಅಷ್ಟು ಪೇಷನ್ಸ್ ಅಂತೂ ಇರೋದಿಲ್ಲ, ಕೆಲವೊಂದು ಸಲ ಫಾಸ್ಟ್ ಅಡುಗೆ ಮಾಡಿಬಿಡ್ತೀನಿ. ಇಲ್ಲಿ ನಾನು ನೋಡಿರಿ ಈ ರೀತಿ ಕ್ಯೂಬ್ಸ್ ಸ್ವಲ್ಪ ಆಯಿಲ್ ಒಳಗೆ ಫ್ರೈ ಮಾಡಿ ಇಟ್ಕೊಂಡಿನಿ. ಡೈರೆಕ್ಟ್ ಹಾಕಿದ್ರೆ ಅಷ್ಟು ಚಲೋ ಆಗೋದಿಲ್ಲ. ನೀವು ಬೇಕಿದ್ರೆ ಖಾರ, ಉಪ್ಪು, ಅರಿಶಿನ ಸ್ವಲ್ಪ ಬೆಣ್ಣೆ ಒಳಗೆ ಹಾಕಿ ಇದು ಈ ರೀತಿ ನೀವು ಕ್ಯೂಬ್ಸ್ ಫ್ರೈ ಮಾಡಿ ಇಟ್ಕೋಬೋದು. ನಾನು ಆಯಿಲಲ್ಲಿನೇ ಫ್ರೈ ಮಾಡಿ ಇಟ್ಕೊಂಡಿನಿ. ಇದು ಗ್ರೇವಿ ಕಂಪ್ಲೀಟ್ ರೆಡಿ ಆಗೈತಿ. ಕಸೂರಿ ಮೇಥಿ ಹಾಕಿದ್ಮೇಲೆ ಘಮ್ ಅಂತ ಒಂದು ಘಮ ಬರ್ತೈತಲ್ಲ, ಅಬ್ಬಬ್ಬಾ, ಸೇಮ್ ಹೋಟೆಲ್ ಸ್ಟೈಲ್ ಅಂತ ಅನಿಸ್ತೈತಿ. ಪನ್ನೀರ್ ಅಂತ ಒಂದು ನನಗೆ ಏನು ಸ್ಪೆಷಲ್ ಫೇವ್ರೇಟ್ ಇದೆ ನನಗೆ. ಪನ್ನೀರ್ ಒಳಗೆ ಏನು ಕೊಟ್ಟರು ಇಷ್ಟ ಆಗ್ತೈತಿ. ಗ್ರೇವಿ ಗಟ್ಟಿ ಬೇಕಾದ್ರೆ ಗಟ್ಟಿನೂ ಮಾಡ್ಬೋದು. ಅತಿ ತಿಳಿ ಮಾಡಿದ್ರೆ ಅಷ್ಟು ಚಲೋ ಆಗಲ್ಲ, ಸ್ವಲ್ಪ ಮೀಡಿಯಮ್ನಲ್ಲಿ ಇರಬೇಕು, ಮಸ್ತ್ ಆಗ್ತೈತಿ. ಫ್ರೆಂಡ್ಸ್, ಇದು ವಿಡಿಯೋದಾಗ ಅಷ್ಟು ಕ್ಲಿಯರ್ ಬರೋವಲ್ದು, ಬಟ್ ನ್ಯಾಚುರಲ್ ಆಗಿ ನೋಡೋಕೆ ಕಲರ್ಫುಲ್ಲಾಗಿ ಸೂಪರಾಗಿ ಬಂದೈತಿ. ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಯಾಪ್ಚರ್ ಆಗವಲ್ದು. ಫೈನಲಿ ಕೊತ್ತಂಬರಿ ಹಾಕಿ ಫಿನಿಶಿಂಗ್ ಮಾಡೀನಿ. ಈಗ ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ, ಒಂದು 2-3 ಮಿನಿಟ್ಸ್ ಕುದಿಸಿದ್ರೆ ಸಾಕು.
ಫೈನಲಿ ಪನೀರ್ ಗ್ರೇವಿ ರೆಡಿ ಆಯಿತು. ಅದ್ರ ಜೊತೆಗೆ ತಂದೂರಿ ರೊಟ್ಟಿನೂ ಮಾಡತ್ತೀನಿ. ಕರೆಂಟ್ ಹೋಯ್ತು, ಇಲ್ಲಾಂದ್ರೆ ಅದು ಕಂಪ್ಲೀಟ್ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. UPS ಇಲ್ಲ, ಯಾಕಂದ್ರೆ ನಾವು ಮನೆ ಚೇಂಜ್ ಮಾಡ್ತಿರ್ತೀವಿ, ಸುಮ್ಮನೆ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಹೊತ್ಕೊಂಡು ಹೋಗೋದು ಬೇಡ ಅಂತ ತೊಗೊಂಡಿಲ್ಲ. ಹಂಗಾಗಿ ರಿಂಗ್ ಲೈಟ್ಗೆ ಹಾಕಿ ವೀಡಿಯೋಸ್ ಮಾಡತ್ತೀನಿ ನಾನು. ಮತ್ತು ಈ ವಿಡಿಯೋ ಇವತ್ತಿಂದ ಹೆಂಗೆ ಅನ್ನಿಸ್ತು ಪುಟ್ಟ ವ್ಲಾಗ್ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಆಮೇಲೆ ಭಾಳೊಂದಿಷ್ಟು ಕ್ವಶನ್ಸ್ ಬಂದಾವ ವಾಷಿಂಗ್ ಮಷಿನ್ ಓಡನ್ ಬೈಲ್ ಬಗ್ಗೆ ಮತ್ತು ಸ್ಕಿನ್ ಕೇರ್ ಬಗ್ಗೆ. ಆ ಕ್ವಶನ್ಸ್ಗೆ ನಾನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀನಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡತ್ತೀನಿ. ಮುಂದಿನ ವ್ಲಾಗ್ನ್ಯಾಗ ಸಿಗುವವರೆಗೂ ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank for the watching. Thank you. Tandoori roti ನೋಡಿರಿ, ಸ್ವಲ್ಪ ಸೀದೋದಂಗೆ ಅನ್ನಿಸ್ತಾವೆ, ಯಾಕಂದರೆ ಗೋಧಿ ಹಿಟ್ಟಿನವಲ್ಲ. ಸೊ ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ, ಹಂಗಾಗಿ ನಾನು ಗೋಧಿ ಹಿಟ್ಟಿಂದ ತಂದೂರಿ ರೋಟಿ ಮಾಡಿ.